ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳಿ.
ಸರ್, ಇದೊಂದು ಟಾಟಾ ಸಿಟಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2019 ಮಾಡಲು.
19 ಮಾಡಲ?
ಹ್ಞೂ ಸರ್, 19.
ಓನರ್ಶಿಪ್ ಅನ್ನ ಗಾಡಿದು?
Sir, second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಎರಡು ಫ್ರೆಶ್ಶು. 2 ವರ್ಷದ FC ಸಿಗುತ್ತೆ, ಒಂದು ವರ್ಷದ ಇನ್ಸೂರೆನ್ಸ್ ಸಿಗುತ್ತೆ.
ಎಲ್ಲ ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 62,000 ಹೊಡೀತೆ ಸರ್.
62,000 ಹೊಡೈತೆ.
ಹ್ಞೂ.
Tyre condition?
Sir, 90% ಅವೆ.
90% ಟೈರ್ ಐತೆ.
90% ಟೈರ್ ಅವೆ.
HTನೇ ಅಲ್ಲ, HT ಅಲ್ಲ ಇದು?
ಹ್ಞೂ ಸರ್, HT.
HT ಗಾಡಿ.
ಹ್ಞೂ.
ಟಾರ್ಪಲಿನ್ ಎಲ್ಲ ಹೊಸ್ತು ಮಾಡಿಸಿರೋದಾ?
ಹ್ಞೂ ಸರ್, ಹೊಸ ತೊಟ್ಟಿ, ಹೊಸ ಟಾರ್ಪಲ್ಲು. ಕಂಟೈನರ್ ಇತ್ತು, ಅದು ಇಳಿಸಿ ಹೊಸ ತೊಟ್ಟಿ ಮುಡ್ಸಿದ್ದು.
ಹ್ಞೂ. ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಇಲ್ಲ, ಫುಲ್ ಕ್ಯಾಶಲ್ಲಿ ಐತೆ.
ಕ್ಯಾಶ್ ಎಲ್ಲ ಐತೆ.
ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಸರ್, ತುಮಕೂರಲ್ಲಿ ಐತೆ.
ತುಮಕೂರು?
ಹ್ಞೂ ಸರ್.
ಅಲ್ಲೇ ಲೋಕಲಾ?
ಹ್ಞೂ, ತುಮಕೂರು ಲೋಕಲ್.
ಲೋಕಲ್. ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, 4.20 ವ್ಯಾಪಾರ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ.
4.20 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಒಂದು 5-10 ಬಿಡ್ತೀರಾ ಬಿಟ್ಟರೆ?
ಹ್ಞೂ ಸರ್, ಬಿಡ್ತೀನಿ.
ಈಗ ಹೇಳ್ತೀರಾ 4.20?
4.20, BH4 ಗಾಡಿ ಅದು. 3 ಲಕ್ಷ ಲೋನೇ ಆಗುತ್ತೆ ಅದಕ್ಕೆ.
3 ಲಕ್ಷ ಲೋನೇ ಮಾಡಿಸ್ಕೊಡ್ತೀರಾ?
ಹ್ಞೂ, ಮಾಡಿಸ್ಕೊಡ್ತೀನಿ.
BS4 ಗಾಡಿ, ಟಾಟಾ HT, 2000 ಎಷ್ಟು ಅಂದರೆ ಮಾಡಲು?
19.
19 ಮಾಡಲು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ರನ್ನಿಂಗ್.
ಟಾರ್ಪಲ್ ಎಲ್ಲ ಹೊಸ್ದಾಗಿ ಮಾಡಿಸಿದ್ದೀರಾ?
ಹ್ಞೂ ಸರ್.
ಟೈರ್ ಕಂಡೀಷನ್ ಹೊಸ ನ್ಯೂ ಟೈರ್ ಐತೆ?
ಹ್ಞೂ ಸರ್, 90% ಟೈರ್ ಅವ.
ಬ್ಯಾಟ್ರಿ ಕಂಡೀಷನ್ ಚೆನ್ನಾಗಿದೆ, ಬ್ಯಾಟ್ರಿ ಎಲ್ಲ?
ಚೆನ್ನಾಗೈತೆ ಸರ್, ಫೈನ್ ಆಗೈತೆ.
ಯಾವ್ದು ಲೊಕೇಶನ್ ಅಂದರೆ?
ತುಮಕೂರಲ್ಲಿ ಸರ್.
ತುಮಕೂರಲ್ಲಿ ಐತೆ.
ಹ್ಞೂ.
4.20 ಹೇಳ್ತೀರಾ, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ, ಹ್ಞೂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ ಸರ್.
Thank you.
ಹ್ಞೂ.